ದಿವಸ. ಅದರ ಅಂಗವಾಗಿ ನಮ್ಮ ಸಿದ್ಧಗಂಗಾ ಆಸ್ಪತ್ರೆಯಲ್ಲಿ ಕಳೆದ ಐದು ವರ್ಷಗಳಿಂದಲೂ ಕೂಡ ಭಾನುಪ್ರಕಾಶ್ ಅವರ ಒಂದು ಮಾರ್ಗದರ್ಶನದಲ್ಲಿ, ಏಕೆಂದರೆ ಇದು ಹೃದಯಕ್ಕೆ ಸಂಬಂಧಪಡೋದ್ರಿಂದ ಶರತ್ ಮತ್ತು ಭಾನುಪ್ರಕಾಶ್ ಅವರೇ ಮುಖ್ಯವಾಗಿರೋದ್ರಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಓಟದ ಸ್ಪರ್ಧೆಯನ್ನು ಏರ್ಪಾಟು ಮಾಡ್ತಾ ಇದ್ದಾರೆ. ಇವತ್ತು ಅಶ್ವಿನಿ ಕುಂಜಾರ್ ಅವರು ಬಂದಿದ್ದಾರೆ. ಇವತ್ತು ಅಂತಾರಾಷ್ಟ್ರೀಯ ಅಥ್ಲೇಟ್ ಆಗಿ ನಮ್ಮ ದೇಶಕ್ಕೆ ಹೆಸರನ್ನು ತಂದಿರುವಂತಹ ಅವರು. ನಮ್ಮ ಟಿ ಎಂ ಸ್ವಾಮಿಯವರಿದ್ದಾರೆ, ಡಾಕ್ಟರ್ ಪರಮೇಶ್ ಅವರಿದ್ದಾರೆ, ಡಾಕ್ಟರ್ ಶಾಲಿನಿ ಅವರಿದ್ದಾರೆ, ಮತ್ತು ನಮ್ಮ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ವರ್ಗದವರು ಇದ್ದಾರೆ. ಇವೆಲ್ಲ ಗಮನಿಸ್ತಾ ಇದ್ದೀರಿ. ಇಂತಹ ಒಂದು ಸುರಿಯುವ ಮಳೆಯಲ್ಲಿಯೂ ಕೂಡ ಇಷ್ಟು ಜನ ಒಂದು ಆಸಕ್ತಿಯಿಂದ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ ಅಂದರೆ ನಮ್ಮ ಜನಗಳಿಗೆ ಆರೋಗ್ಯದ ಕಾಳಜಿ ಎಷ್ಟಿದೆ ಅನ್ನೋದನ್ನು ಊಹೆ ಮಾಡಿಕೊಳ್ಬೇಕಾಗಿರುವಂಥದ್ದು. ಇವತ್ತು ಹೇಳಿದಾಗೆ ಆರೋಗ್ಯ ಅತ್ಯಂತ ಮುಖ್ಯವಾಗಿರುವಂಥದ್ದು. ಎಲ್ಲ ಸಂಪತ್ತಿಗಿಂತಲೂ ಕೂಡ ಆರೋಗ್ಯ ಸಂಪತ್ತೇ ದೊಡ್ಡದಾಗಿರುವಂಥದ್ದು. ಇಂತಹ ಆರೋಗ್ಯ ಸಂಪತ್ತನ್ನು ಕಾಪಾಡಿಕೊಳ್ಳಬೇಕಾದ್ರೆ ನಾವು ಒಳ್ಳೆಯ ಆಚಾರ ವಿಚಾರವನ್ನು ಇಟ್ಕೊಳ್ಳಬೇಕು. ದಿನನಿತ್ಯವೂ ಕೂಡ ನಿಯಮಿತವಾದಂಥ ವ್ಯಾಯಾಮವನ್ನು ಮಾಡಬೇಕು. ಆಹಾರ ವಿಹಾರಗಳಲ್ಲಿ ಚೆನ್ನಾಗಿರಬೇಕು. ಹೀಗಿದ್ದಾಗ ಮಾತ್ರ ಸದೃಢ ದೇಹ ಮತ್ತು ಸದೃಢವಾದ ಮನಸ್ಸನ್ನು ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದು. ಅದರಲ್ಲಿಯೂ ಕೂಡ ವಿಶೇಷವಾಗಿ ನಮ್ಮ ಹೃದಯ ಎಲ್ಲರಿಗೂ ಕೂಡ ಅತ್ಯಂತ ಮುಖ್ಯವಾಗಿರುವಂಥದ್ದು. ಇವತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಬಹಳ ಜಾಸ್ತಿ ಆಗ್ತಾ ಇದೆ. ಅಂಥದ್ರೊಳಗೆ ಅದರ ಬಗ್ಗೆ ಕಾಳಜಿಯನ್ನು ವಹಿಸಿ ಹೃದಯದ ಆರೋಗ್ಯವನ್ನು ಕೂಡ ಚೆನ್ನಾಗಿ ಕಾಪಾಡಿಕೊಳ್ಳಬೇಕು ಅನ್ನುವಂತಹ ಒಂದು ಜಾಗೃತಿಯನ್ನು ಜನಗಳಿಗೆ ಉಂಟು ಮಾಡಬೇಕು ಅನ್ನುವ ಕಾರಣದಿಂದಾಗಿ ಇಂತಹ ಓಟದ ಸ್ಪರ್ಧೆಗಳನ್ನು ಏರ್ಪಾಟು ಮಾಡ್ತಾ ಇರುವಂತಹವರು ಇವತ್ತು ಮಕ್ಕಳಿಂದ ಹಿರಿಯರವರೆಗೆ ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡಿರುವಂಥದ್ದನ್ನು ನೋಡಿದಾಗ ಅವರಲ್ಲಿರುವಂತಹ ಉತ್ಸಾಹ, ಅವರ ಕಾ ಆರೋಗ್ಯದ ಕಾಳಜಿಯನ್ನು ನಾವು ಊಹೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಇವತ್ತು ನಮ್ಮ ಆಸ್ಪತ್ರೆಯ ಒಂದು ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ವಿಪರೀತ ಮಳೆ ಬರ್ತಾ ಇದೆ ಇವತ್ತು. ಆ ಮಳೆಯಲ್ಲಿಯೂ ಕೂಡ ಅವರೆಲ್ಲರೂ ಕೂಡ ಆ ಮಳೆಯನ್ನು ಲೆಕ್ಕಿಸದೆ ಕೆಲವರು ಆ ಓಟದಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನು ಕೆಲವರು ಬಹಳಷ್ಟು ಜನ, ಅರ್ಧ ಜನ ಮಳೆ ಇರೋದ್ರಿಂದ ಅವ್ರು ಯಾರೂ ಕೂಡ ಮುಂದೆ ಹೋಗೋದಿಲ್ಲ, ನೆನೆಯುತ್ತಾರೆ ಅಂತೇಳಿ ಎಲ್ಲ ಇಲ್ಲೇ ನಿಂತ್ಕೊಂಡಿರುವಂಥ ಒಟ್ಟಿನಲ್ಲಿ ಅವರು ನಿಂತಿರಲಿ, ಓಡ್ತಾ ಇರಲಿ. ಭಾನು ಹೇಳ್ತಾರೆ ಎರಡು ಹೃದಯ ಇದೆ ಅಂತೇಳಿ, ಕಾಲಿಗೊಂದು ಹೃದಯ ಇದೆ ಅಂತೆ, ಮ ನಮ್ಮ ಹೃದಯದಲ್ಲೊಂದು ಎದೆ ಮೇಲೊಂದು ಹೃದಯ ಇದೆ ಅಂತೇಳಿ ಅದರೊಳಗೆ. ಹಾಗೆ ಕಾಲಿನ ಹೃದಯ ಇವತ್ತು ಚೆನ್ನಾಗಿರಬೇಕು, ನಿಂತಿದ್ದಲ್ಲೇ ಹಿಂಗಂತ ಇರಬೇಕಂತೆ, ಸುಮ್ಮನೆ ಕುಂತಿರಬಾರ್ದು. ಯಾವಾಗಲೂ ಚಟುವಟಿಕೆಯಿಂದ ಇರಬೇಕು. ಚಟುವಟಿಕೆಯಿಂದ ಇದ್ದಾಗ ನಾವು ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ Siddaganga health run ten K ಅನ್ನುವಂಥದ್ದನ್ನು ಆಯೋಜಿಸಿ ಇದರಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲರನ್ನ ಕೂಡ ಅಭಿನಂದಿಸ್ತಾ ಇದ್ದೇನೆ. ಇಲ್ಲಿ ಪಾರ್ಟಿಸಿಪೇಷನ್ is important. ನೀವು ಏನು ಬಹುಮಾನ ಬರ್ತದೆ ಮುಖ್ಯ ಅಲ್ಲ. ಇಂತಹ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿದಾಗ ಅವ್ರದ್ದೇನೋ ಒಂದು ಉತ್ಸಾಹ, ಸಂತೋಷ ಉಂಟಾಗೋದಕ್ಕೆ ಸಾಧ್ಯ ಆಗುವಂಥದ್ದು. ಭಾಗವಹಿಸಿದ ಎಲ್ಲರನ್ನು ಕೂಡ ಅಭಿನಂದಿಸ್ತಾ, ವಿಶೇಷವಾಗಿ ನಮ್ಮ ಆಸ್ಪತ್ರೆಯ ಎಲ್ಲ ಡಾಕ್ಟರ್ಗಳನ್ನು, ವೈದ್ಯರುಗಳನ್ನು, ಸಿಬ್ಬಂದಿಯವರನ್ನು ಅಭಿನಂದಿಸಿ, ಇವತ್ತು ಅಶ್ವಿನಿ ಕುಂಜಾರ್ ಅವರು ಬಂದಿದ್ದಾರೆ. ಬ ಬೆಂಗಳೂರಿನಿಂದಲೇ ನಾಲ್ಕು ಗಂಟೆಗೆ ಹೊರಟು ಅವ್ರು ಆರು ಗಂಟೆಗೆಲ್ಲ ಇಲ್ಲಿದ್ದಾರೆ. ಆದರೆ ನಾಲ್ಕು ಮೂರು ನಾಲ್ಕು ಗಂಟೆ ರಾತ್ರಿಯೆಲ್ಲ ಮಳೆನೇ ಬೀಳ್ತಾ ಇದೆ ಹೆಚ್ಚು ಕಡಿಮೆ, ಆದರೆ ಬೆಳಗ್ಗೆ ಜಾಸ್ತಿ ಆಗಿರುವಂಥದ್ದು. ಒಟ್ಟಿನಲ್ಲಿ ಏನೇ ಆಗಲಿ, ಮಳೆ ಬರಲಿ ಏನೇ ಬರಲಿ, ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜಿಸಿ ಇದನ್ನು ಯಶಸ್ವಿಗೊಳಿಸಿರುವಂಥ ಎಲ್ಲರಿಗೂ ಕೂಡ ಅಭಿನಂದಿಸ್ತಾ, ವಿಶೇಷವಾಗಿ ನಮ್ಮ ಹೃದಯ ತಜ್ಞರಾಗಿರುವಂಥ ಭಾನು ಮತ್ತು ಶರತ್ ಅವರು ಇದಕ್ಕೆ ವಿಶೇಷ ಕಾಳಜಿಯನ್ನು ವಹಿಸಿರುವಂತಹ ಅವರು ಅವರು ಏಕೆಂದರೆ ಹೃದಯದ ಸಂಬಂಧಪಟ್ಟ ದಿವಸ ಆದ್ದರಿಂದ ಹೃದಯ ತಜ್ಞರು ಅವರು ಇದಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇರುವಂತಹವರು. ಜೊತೆಗೆ ಟಿ ಎಂ ಸ್ವಾಮಿ ಇದ್ದಾರೆ, ಡಾಕ್ಟರ್ ಪರಮೇಶು, ಡಾಕ್ಟರ್ ಶಾಲಿನಿ ಅವರು ಎಲ್ಲ ಎಲ್ಲರೂ ಒಟ್ಟಾಗಿ ಸೇರಿ ಇದನ್ನೆಲ್ಲ ನಮ್ಮ ಆಸ್ಪತ್ರೆಯವರೆಲ್ಲರೂ ಇದನ್ನು ಐಕ್ಯತೆಯಿಂದ ಒಟ್ಟಾಗಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಪ್ರತಿ ವರ್ಷವೂ ಕೂಡ ಭಾಳ ಶ್ರಮವಹಿಸ್ತಾ ಇದ್ದಾರೆ. ಈ ವರ್ಷ ಇದು ಆಯೋಜನೆಗೊಂಡಿದೆ, ಅತ್ಯಂತ ಯಶಸ್ವಿಯಾಗಿದೆ ಅಂತ ಹಾರೈಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತೇನೆ.